Maddur ಶಾಸಕ ಉದಯ್ ಕಾಣೆಯಾಗಿರೋ ಬಗ್ಗೆ ಹೆಚ್ಡಿಕೆಯಿಂದ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದಂಥ ಹಿನ್ನೆಲೆ ಕೇಂದ್ರ ಸಚಿವ ಹೆಚ್ಡಿಕೆ ಪೋಸ್ಟ್ ಬಗ್ಗೆ ಕೈ ಶಾಸಕ ಉದಯ್ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜಿಲ್ಲೆಯ ಮತ್ತು ಕ್ಷೇತ್ರದ ಜನರಿಗೆ ತಿಳಿದಿದೆ ಯಾರು ಕಾಣೆಯಾಗಿದ್ದಾರೆ ಅಂತ. ನಾನು ಹಳ್ಳಿಯಲ್ಲಿದ್ದೀನಿ, ಹಳ್ಳಿ ಜನರ ಸೇವೆ ಮಾಡ್ತಾ ಇದ್ದೀನಿ. ನಮ್ಮ ಸರ್ಕಾರ ಸಾಕಷ್ಟು ಅನುದಾನ ಕೊಟ್ಟಿದೆ, ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡ್ತಾ ಇದ್ದೀನಿ. ನಾನು ಕ್ಷೇತ್ರದ ಜನರ ಮಧ್ಯೆ ಇದ್ದೀನಿ, ಬಡ ಜನರ ಮಧ್ಯೆ ಇರ್ತೀನಿ. ನಾನು ಯಾರದ್ದೋ ಇಬ್ಬರು ಮೂವರ ಹೆಂಡತಿರ ಜೊತೆ ಇಲ್ಲ. ನಾನು ಯಾರ ಜೊತೆನೂ ಸಂಬಂಧ ಇಟ್ಕೊಂಡು ಫೈವ್ ಸ್ಟಾರ್ ಹೋಟೆಲ್ನಲ್ಲಿಲ್ಲ. ನಾನು ಹಳ್ಳಿಯಲ್ಲೇ ಇದ್ದೀನಿ. ಕಳೆದೊಂದು ವಾರದಿಂದ ಹಳ್ಳಿಗಳಲ್ಲಿ ಹಲವಾರು ಗುದ್ದಲಿ ಪೂಜೆ ಮಾಡ್ತಿದ್ದೀನಿ.
ಅವ್ರ ಲೀಡ್ರ್ ಕಾಣೆಯಾಗಿದ್ದಾರೋ ನಿಮಗೆ ಗೊತ್ತು, ಜ ತಾಲೂಕಿನ ಜನಕ್ಕೆ ಗೊತ್ತು. ನಾವು ನಿರಂತರವಾಗಿ ಹಳ್ಳಿಲೇ ಇದ್ದೀವಿ, ಹಳ್ಳಿ ಜನರು ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಭಾಳಷ್ಟು ಅನುದಾನ ಕೊಟ್ಟಿದೆ. ಪ್ರತಿ ಗ್ರಾಮದಲ್ಲೂ ಗುದ್ಲಿ ಪೂಜೆ ಮಾಡಿ ರಸ್ತೆ, ಚರಂಡಿ, ಡ್ರೈನ್ಗಳನ್ನ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಜನರ ಮಧ್ಯೆ ಇದ್ದೀವಿ, ಬಡವ್ರ ಮಧ್ಯೆ ಇದ್ದೀವಿ. ನಾನು ಯಾರ್ದೋ ಇಬ್ಬಿಬ್ರು ಹೆಂಡ್ತಿರೋ, ಮೂರು ಮೂರು ಜನ ಹೆಂಡ್ತಿರೋ ಇಲ್ಲ, ಅಥವಾ ನಾನು ಯಾವುದೋ ಯಾರ ಜೊತೆ ಸಂಬಂಧ ಇಟ್ಕೊಂಡು ಯಾವುದೋ ಹೈಟೆಕ್ ಫೈವ್ ಸ್ಟಾರ್ ಹೋಟ್ಲೆಲ್ಲ ಹೋಗಿ ಕೂತ್ಕೊಂಡಿಲ್ಲ. ನಾನು ಇಲ್ಲಿ ಹಳ್ಳಿಲೇ ಇದ್ದೀನಿ.
ನಿಮ್ಮನ್ನ
ಅಲ್ರಿ, ನಾನು ನಿಮ್ಮ ಜೊತೆಲೇ ಇದ್ದೀನಿ ವಾರ ಇಡೀ ಪೂರ್ತಿ.
ನನ್ನಿಂದ ಯಾರಿಗೂ ತೊಂದರೆ ಆಗಿದೆ, ಒಂದು ನೊಣ ತೋರಿಸ್ಲಿ ಅಡಚಣೆಯಾಗಿದೆ ಅಂತ. ಇವರೇನ್ ಮಹಾರಾಜರ ವಂಶಸ್ಥರ? ಹುಡ್ತಾ ಇವರ ಯೋಗ್ಯತೆ ಏನಿತ್ತು? ಹುಡ್ತಾ ಇವರ ಆಸ್ತಿ ಎಷ್ಟಿತ್ತು? ಇವರೇನು ಮೂಟೆ ಹೊತ್ತೋ ಇಲ್ಲ ಗುದ್ಲಿ ತಗೊಂಡೋ ಆಗದು ಸಂಪಾದನೆ ಮಾಡಿದ್ದಾರಾ? ನಾವು ನಿಜವಾಗಿ ಜನರ ಜೊತೆ ಇದ್ದು ಜನಸೇವೆ ಮಾಡ್ತಾ ಇದ್ದೀವಿ. ಎಲ್ಲೋಗವ್ರೆ ಅವರು ಲೀಡರ್? ಎರಡು ತಿಂಗಳಿಂದ ನಾಪತ್ತೆ ಆಗವ್ರೆ. ನಾವಾದ್ರೆ ಒಂದೋ ಎರಡೋ ದಿನ ಬೆಂಗಳೂರಿಗೆ ಹೋಗಿ ಬರ್ತೀವಿ. ಗೆದ್ದ ಮೇಲೆ ಕಳೆದ ನಾಲ್ಕು ವರ್ಷದಿಂದ ಎಲ್ಲ ವ್ಯವಹಾರ ನಿಲ್ಲಿಸಿ ಜನರ ಸೇವೆ ಮಾಡ್ತಾ ಇದ್ದೀನಿ. ಯಾರೋ ಕ್ರಾಸ್ ಬ್ರೀಡ್ಗಳು, ಕೆಲಸ ಇಲ್ದವರು ಅಸೂಯೆಗೆ ಹೇಳ್ತಾರೆ. ಸ್ವಂತ ಅಪ್ಪನಿಗೆ ಹುಟ್ಟಿದವನು ಇಂಥ ಪೋಸ್ಟ್ ಹಾಕಲ್ಲ. ಕೇಂದ್ರ ಸಚಿವ ಕುಮಾರಸ್ವಾಮಿ ಹೆಸರೇಳದೆ ಹೆಚ್ಡಿಕೆ ವಿರುದ್ಧ ಕೈ ಶಾಸಕ ಉದಯ್ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ R K talks digital news.